ಸಾಂಗ್ ರಿಲೀಸ್ ಅಂತ ಮಾಡ್ತೀವಿ ನಮ್ಮ ಪಾಡಿಗೆ ನಾವು ಸ್ಟೇಜ್ ಮೇಲೆ ಮಾತಾಡ್ತೀವಿ ಹೋಗ್ಬಿಡ್ತೀವಿ ಈ ಥರ ನನಗೆ ಇದು ನನ್ನ ನಾನು ಕರಿಯರಲ್ಲಿ ಫಸ್ಟ್ ಬಂದಾಗ ಒಂದು ಪ್ರೆಸ್ ಮೀಟ್ ಅಂತ ನಡೆದ್ರೆ ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು ಒಂದು ನಗು ಇರ್ತಿತ್ತು ಪ್ರಶ್ನೆಗಳಿರ್ತಿತ್ತು ಇದೆಲ್ಲ ಆದಮೇಲೆ ನಾವೆಲ್ಲ ಮೀಡಿಯಾದವರು ನಾವೆಲ್ಲ ಕೂತ್ಕೊಂಡು ಒಂದಷ್ಟು ಸಿನಿಮಾ ಬಗ್ಗೆ ಬೇರೆ ಬೇರೆ ವಿಷಯಗಳು ಅದ್ರ ಜೊತೇಲೆ ಆಫ್ ದ ರೆಕಾರ್ಡ್ ಅಂತ ಒಂದಷ್ಟು ಮಾತಾಡ್ತಿದ್ವಿ ಅದೆಲ್ಲ ಓವರ್ ಆಲ್ ಒಂದು ಖುಷಿ ಕೊಡುವಂತಹ ವಾತಾವರಣ ಈ ನಡುವೆ ಏನಾಗಿದೆ ಅಂದರೆ ಒಂದು ಟ್ರೈಲರ್ ಲಾಂಚ್ ಅಂತ ಮಾಡ್ತೀವಿ ಪಬ್ಲಿಕ್ಕಲ್ಲಿ ಮಾಡ್ತೀವಿ ಪಬ್ಲಿಕಲ್ಲಿ ನೀವು ಅಲ್ಲಿರ್ತೀವಿ ನಾವು ಈ ಕಡೆ ಇರ್ತೀವಿ ನಾವು ಬಂದು ಮಾತಾಡೋಕ್ಕಾಗಲ್ಲ ನಮ್ಮ ನಮಗೊಂಥರ ಒಂಥರ ಅನಿಸ್ತಾ ಇರುತ್ತೆ ನನಗೆ ಪರ್ಸ್ನಲಿ ಈ ಥರ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅನ್ನೋದು ಎರಡು ಸಾಂಗ್ ಆಗಿದ ತಕ್ಷಣ ನಾನು ನಮ್ಮ ಡೈರೆಕ್ಟರ್ ಸರ್ ಮಾತಾಡಿದ್ವಿ ಇಲ್ಲ ಒಂದು ಗೆಟ್ ಟುಗೆದರ್ ಮಾಡೋಣ ಮೋರ್ ದೆನ್ ಪ್ರೆಸ್ ಮೀಟ್ ಎರಡು ಸಾಂಗು ಚೆನ್ನಾಗಾಗಿದೆ ಅದನ್ನೆಲ್ಲ ಬದಿಗಿಟ್ಟು ಒಂದು ಕೆಟ್ಟುಗೆದರು ಒಂದು ಎಲ್ಲರೂ ಸೇರಿ ಕೂತ್ಕೊಂಡು ಮಾತಾಡೋ ಥರ ಒಂದು ವಾತಾವರಣ ಆಗಬೇಕು ಈ ಟೈಮಲ್ಲಿ ಅಂತ ಮಾತಾಡಿ ನಮ್ಮ ವೆಂಕಟೇಶ್ ಅವ್ರಿಗೆ ಹೇಳಿ ಒಂದು ಇದು ಮಾಡಿದ್ವಿ ಸೊ ನೀವೆಲ್ಲ ಬಂದಿದ್ರಿ ಥ್ಯಾಂಕ್ ಯು ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಮಾಡೋದಕ್ಕೆ ಮೂಲ ಕಾರಣವೇ ನಮ್ಮ ಡೈರೆಕ್ಟ್ರು ರಾಜು ಸರ್ ಅದರಲ್ಲೂ ಅವರು ಹೇಳದಂತಹ ನರೇಶನ್ನ ಪ್ರೀ ಕ್ಲೈಮ್ಯಾಕ್ಸ್ ಪ್ರೀ ಕ್ಲೈಮ್ಯಾಕ್ಸ್ ನನ್ನನ್ನು ಭಾಳ ಅಟ್ರ್ಯಾಕ್ಟ್ ಮಾಡ್ತು ಅವು ಈ ಥರನೂ ಹೇಳ್ಬೋದಲ್ಲ ಈ ಕಥೆನ ಎಲ್ಲ ಸೀರಿಯಸ್ಸಾಗಿ ಹಾಂ ಅಲ್ಲ ಇದನ್ನು ಫನ್ನಿ ವೇಯಲ್ಲೂ ಹೇಳ್ಬೋದು ಅಂತ ಹೇಳ್ದಂತ ನನಗೆ ಫಸ್ಟ್ ಇವ್ರು ಬಂದು ರಾಜು ಅವ್ರ ಕಥೆ ಹೇಳ್ತಾರೆ ಅಂದರು ನನ್ನ ತಲೆಯಲ್ಲಿ ಏನು ಅಂದರೆ ಓಕೆ ದಂಡುಪಾಳ್ಯ ಅವರು ಬರ್ತಿದ್ದಾರೆ ಡೈರೆಕ್ಟ್ರು ಮೋಸ್ಟ್ಲಿ ಇವ್ರು ನಮ್ಮ ಇಮೇಜ್ ಚೇಂಜ್ ಮಾಡೋಕ್ಕೆ ಬರ್ತಿದ್ದಾರೆ ಅಂತ ನನ್ನ ತಲೆಯಲ್ಲಿ ನೀವೇ ಮೋಸ್ಟ್ಲಿ ಏನೋ ಬೇರೆ ಮಾಡ್ತಾರೆ ಬೇರೆ ಥರದ್ದೇನೋ ತಂದಿರ್ತಾರೆ ಥ್ರಿಲ್ಲರು ಏನೋ ತಂದಿರ್ತಾರೆ ಅಂತ ನನ್ನ ಇಮ್ಯಾಜಿನೇಷನ್ನು ಸೊ ನಮ್ಮ ಮನೇಲಿ ಕೂತ್ಕೊಂಡ್ವಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಸರ್ ಓಪನ್ ಮಾಡಿದ ಕೂಡಲೇ ಸಾಧು ಅವರು ಬರ್ತಾರೆ ಇದು ಬರ್ತಾರೆ ಅದು ಬರ್ತಾರೆ ಇಲ್ಲ ಆಯಿತು ಅದಾದಮೇಲೆ ಸರ್ ಎಂಟು ಜನ ಹುಡುಗಿರು ಬರ್ತಾರೆ ಅಂದರು ಮೋಸ್ಟ್ಲಿ ಮರ್ಡ್ರ್ ಮಾಡಿಸ್ಬೋದಾ ಇವರು ಮನೆ ಕೈಯ್ಯ ಬ್ಯೂಟಿಫುಲ್ ಇನ್ ಜನ ಹುಡುಗಿರು ಬರ್ತಾರೆ ಸರ್ ಸಾಂಗು ಸರ್ ಅಂದರು ಇವ್ರು ಅಲ್ಲೇ ಕರ್ಕೊಂಡು ಹೋಗ್ತಿದಾರಲ್ಲ ತಿರ್ಗಾ ಬೇರೆಯವರೆಲ್ಲ ಒಂದು ಹುಡುಗಿ ಎರಡು ಹುಡುಗಿ ಜೊತೆ ಡ್ಯಾನ್ಸ್ ಮಾಡಿಸ್ತಾರೆ ಇವ್ರು ಅಷ್ಟಕ್ಕನ್ನೇ ಇರುತ್ತೆ ಎಲ್ಲ ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ನಾನು ಕೇಳ್ದೆ ಕೇಳ್ದೆ ಅಯ್ಯೋ ಲವ್ ಸ್ಟೋರಿ ಏನು ಮಾಡೋದು ಅಂತ ಸಾಂಗ್ ನರೇಷನ್ ನಡಿಬೇಕಾದ್ರೆ ಹೋಗ್ತಾ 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 ಆಫ್ಟರ್ ಒಂದು ಸಿನಿಮಾದ ನೀವು ನೋಡಿದ್ಮೇಲೆ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಸಿನಿಮಾದ ಒಂದು ಹನ್ನೆರಡನೇ ನಿಮಿಷ ಹದಿನೈದನೇ ನಿಮಿಷ ಆದಮೇಲೆ ಒಂದು ಟರ್ನ್ ತೋರುತ್ತೆ ಸಿನಿಮಾ ಅಲ್ಲಿ ನಮ್ಮ ಡೈರೆಕ್ಟರ್ ಕಾಣಿಸ್ತಾರೆ ಅಂದರೆ ಫ್ಯಾಮಿಲಿ ಡ್ರಾಮಾನು ಈ ಒಂದು ಸ್ಕ್ರೀನ್ ಪ್ಲೇಲಿ ಹೇಳ್ಬೋದು ಅಂತ ನಮ್ಮ ಡೈರೆಕ್ಟರ್ ಮಾಡಿದ್ದಾರೆ ಆಫ್ ಟು ಹಿಮ್ ನನ್ನನ್ನು ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡಿದ್ದಾರೆ ನಿಜ ಹೇಳ್ತೀನಿ ನಾನು ನಿಮಗೆ ಗೊತ್ತು ಸುಮಾರು ಜನ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ ಐ ಥಿಂಕ್ ಒನ್ ಆಫ್ ದ ಬೆಸ್ಟ್ ನಾನು ಮಾಡಿರೋದರಲ್ಲಿ ನಮ್ಮ ಶ್ರೀನಿವಾಸರಾಜ್ ಅವರು ಅವ್ರು ಹೇಳ್ತಾರೆ ಸರ್ ನಾನು ಇನ್ನೂ ನಿಮ್ಮಲ್ಲಿ ಪೊಟೆನ್ಷಿಯಲ್ ತೆಗಿಬೇಕು ತೆಗಿಬೇಕು ಅಂತ ನಾನು ಹೇಳಿದೆ ಸರ್ ವರ್ಷಕ್ಕೊಂದು ತಗೊಂಡ್ಬಿಡಿ ಸರ್ ಅಂತ ವರ್ಷಕ್ಕೊಂದು ತಗೊಂಬಿಡಿ ಸರ್ ಬಿಕಾಸ್ ನನಗೆ ಎಷ್ಟು ಕಂಫರ್ಟೇಬಲ್ ಆಯಿತು ಅಂದರೆ ಈ ಸಿನಿಮಾ ಮಾಡಬೇಕಾದ್ರೆ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೂ ಅಪ್ಪ ಅವರು ಸಾಂಗ್ ಶೂಟ್ ಮಾಡಬೇಕಾದ್ರೆ ಸಿಕ್ಕಿದ್ರು ಬಂದರು ಎಲ್ಲ ನೋಡಿದ್ರು ಹೀಗೆಲ್ಲ ನೋಡಿದ್ರು ನಾವು ಒಂದು ಆರುನೂರು ಏಳ್ನೂರು ಜನ ಇದ್ದೀವಿ ಸರ್ ಡ್ಯಾನ್ಸರ್ಸು ಅವರು ಅವರೆಲ್ಲ ಸೇರಿ ಕನ್ಪುರ ರೋಡ್ ಹತ್ರ ಒಂದು ರೆಸಾರ್ಟಲ್ಲಿ ಶೂಟ್ ಮಾಡ್ತಿದ್ವಿ ಒಂದು ಆರುನೂರು ಏಳ್ನೂರು ಜನ ಇದ್ದೀವಿ ಬಂದರೂ ಇವ್ರಿಬ್ರು ಏನೋ ಮಾತಾಡ್ತಿದ್ದಾರೆ ಬಂದು ಕೇಳಿ ಏನು ಏನು ನಡೀತಾ ಇದೆ ಅಲ್ಲ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಕಮ್ಮಿ ಆದರೆ ಜಾಸ್ತಿ ಹಾಕೊಳ್ಳಿ ಅಂತ ನನ್ನ ಕರಿಯರಲ್ಲಿ ಗಾಳಿಪಟ ಟು ಒಂದು ದೊಡ್ಡ ಬಜೆಟ್ನ ಸಿನಿಮಾ ಆಗಿತ್ತು ಕೃಷ್ಣ ಪ್ರಣಯ ಸಖಿ ಗಣೇಶನ ಕರಿಯರ್ನಲ್ಲಿ ದೊಡ್ಡ ಬಜೆಟ್ ಸಿನಿಮಾ ಅಷ್ಟು ಬಜೆಟ್ ನಮ್ಮ ಮೇಲೆ ಹಾಕಿದ್ದಾರೆ